ನಮಸ್ಕಾರ ವೀಕ್ಷಕರೇ, ವಿವ ನ್ಯೂಸ್ಗೆ ಸ್ವಾಗತ. ಇದು ಸುದ್ದಿಗಳ ಡಬ್ಬಿ. ರಾಜಧಾನಿ ಬೆಂಗಳೂರಿನಲ್ಲಿ ಬಿಎಂಟಿಸಿ ಬಸ್ ಮುಷ್ಕರದಲ್ಲಿ ಮಿಶ್ರ ಪ್ರತಿಕ್ರಿಯೆ ಕಂಡುಬಂತು. ಕೆಲವು ಬಸ್ಗಳ ಡ್ರೈವರ್, ಕಂಡಕ್ಟರುಗಳು ಮುಷ್ಕರದಲ್ಲಿ ಭಾಗಿಯಾಗಿ ಕರ್ತವ್ಯಕ್ಕೆ ಗೈರು ಹಾಜರಾಗಿದ್ದರು. ಆದರೆ ಕೆಲವು ಸಂಘಟನೆಗಳು ಮುಷ್ಕರಕ್ಕೆ ಬೆಂಬಲ ವ್ಯಕ್ತಪಡಿಸಲಿಲ್ಲ. ಇದರಿಂದಾಗಿ ಅಲ್ಲಲ್ಲಿ ಬಿಎಂಟಿಸಿ ಬಸ್ಗಳ ಸಂಚಾರ ಕಂಡುಬಂತು. ಬಸ್ ಮುಷ್ಕರದ ಹಿನ್ನೆಲೆಯಲ್ಲಿ ಪ್ರಯಾಣಿಕರು ತಮ್ಮ ಸಂಚಾರಕ್ಕೆ ತಮ್ಮ ತಮ್ಮ ವಾಹನ ಬಳಕೆ ಮಾಡಿದ್ದರ ಪರಿಣಾಮ ರಸ್ತೆಗಳಲ್ಲಿ ಖಾಸಗಿ ವಾಹನಗಳು ಹೆಚ್ಚು ಸಂಖ್ಯೆಯಲ್ಲಿ ಇದ್ದವು. ಬೆಂಗಳೂರಿನ ಮೆಜೆಸ್ಟಿಕ್ ಪ್ರದೇಶದ ಬಿಎಂಟಿಸಿ ಬಸ್ ನಿಲ್ದಾಣದಲ್ಲಿ ಆಗಾಗ್ಗೆ ಬಸ್ ಸಂಚಾರ ಇದ್ದು, ಪ್ರಯಾಣಿಕರು ಹೆಚ್ಚಿನ ಸಂಖ್ಯೆಯಲ್ಲಿ ಕಾಯುತ್ತಿದ್ದ ದೃಶ್ಯ ಕಂಡುಬಂತು. ಆದರೆ ಕೆಎಸ್ಆರ್ಟಿಸಿ ಬಸ್ ಸ್ಟ್ಯಾಂಡ್ನಲ್ಲಿ ಹೆಚ್ಚಿನ ಸಂಚಾರ ಕಂಡುಬರಲಿಲ್ಲ.
ಸರ್, ನಮಸ್ಕಾರ. BMTC bus ಆಗಲಿ, ಆಟೋ ಆಗಲಿ, KSRTC bus ಆಗಲಿ, ಎಂದಿನಂತೆ ಪ್ರತಿಯೊಬ್ಬರು ನಿರಂತರವಾಗಿ ಡ್ಯೂಟಿಗಳು ಮಾಡ್ತಾವ್ರೆ. ರಜಾ ಗಿಜಾ ಏನೂ ಇಲ್ಲ ಇವತ್ತು. ರಜಾ ಜನ ಆತಂಕ ಪಡುವ ಉದ್ದೇಶನೂ ಅಲ್ಲ, ಏನೂ ಇಲ್ಲ. ನಾವು ಆಟೋ ಡ್ರೈವರ್, ನಾವು ಪ್ರತಿಯೊಂದು ದಿನನೂ ಯಾವ ಥರ ಹೋಗ್ಬೇಕು ಡ್ಯೂಟಿಗೆ ಆ ಥರನೇ ಹೋಗಿ 6 ಗಂಟೆ ಹೋಗಿ ನಾವು ಒಂದು ಎರಡು ಮೂರು ಕಸ್ಟಮರ್ ಬಂದರು, ಸ್ವಲ್ಪ ಸ್ಲೋ ಇದೆ ಅಷ್ಟೇ. ಅದು ಬಿಟ್ಟರೆ ಇದು ರಜಾ ಗಿಜಾ ಜನ ಆತಂಕ ಪಡುವ ವಿಷಯಗಳು ಏನೂ ಅಲ್ಲ. ನಮಸ್ಕಾರ.
ಇಲ್ಲ, ನಾನು ದರ್ಶನ್ GM ಅಂತ ಕುಂಬಳಗೋಡಿಂದ ಬಂದಿದ್ದೀನಿ ಆಫೀಸ್ಗೆ. ಏನು ಬಸ್ಗಳು ಮಾಮೂಲಿ ಓಡಾಡ್ತಿದೆ, ಏನು ತೊಂದರೆ ಇಲ್ಲ, ಆರಾಮಾಗಿದೆ. ಎಲ್ಲ ರಜಾ ಹಾಕೊಂಡಿದ್ದಾರೆ ಬಸ್ಗಳಿಲ್ಲ ಅಂತ ಏನಿಲ್ಲ, ಮಾಮೂಲಿಯಾಗಿ ಆರಾಮಾಗಿ ಓಡಾಡ್ತಿದೆ. ಬಸ್ಗಳು ಓಡಾಡ್ತಿದೆ, ಎಲ್ಲಿ ಬೇಕಾದರೂ ಹೋಗ್ಬೋದು, ಆರಾಮಾಗಿದೆ, ಓಡಾಡ್ಕೊಂಡು ಬರ್ಬೋದು. ಆಫೀಸ್ಗಳ್ಗೆ ಹೋಗೋರ್ಗೇನು ತೊಂದರೆ ಇಲ್ಲ. ಕುಂಬಳಗೋಡಿಂದನೇ ಬಸ್ ಇದೆ, ಬಿಡದಿ, ಕುಂಬಳಗೋಡು, ಕೆಂಗೇರಿಯಿಂದ ಆರಾಮಾಗಿದೆ, ಓಡಾಡ್ಬೋದು, ಏನು ತೊಂದರೆ ಇಲ್ಲ.